ಯಾರಿಗ್ ತಾನೇ ಕತೆ ಅಂದ್ರೆ ಇಷ್ಟ ಇಲ್ಲ? ಚಿಕ್ಕರಿಂದ ಹಿಡಿದು ದೊಡ್ಡವರವರೆಗೂ ಕತೆ ಕೇಳಕ್ ತುಂಬಾ ಖುಷಿ ಅಲ್ವಾ? ಹಾಗಾದ್ರೆ ನಾನೀಗ ಒಂದು ನೈತಿಕ ಕಥೆನ ಹೇಳ್ತೀನಿ. ಒಂದಾನೊಂದು ಊರು, ಆ ಊರೇ ಅಯೋಧ್ಯೆ. ಅಲ್ಲಿ ಶ್ರವಣಕುಮಾರ ಎಂಬುವನು ತನ್ನ ಕುರುಡು ತಂದೆ ತಾಯಿಗಳ ಜೊತೆ ವಾಸ ಮಾಡ್ತಾ ಇರ್ತಾನೆ. ಶ್ರವಣಕುಮಾರ ಅವರು ತುಂಬಾ ಬಡವರು. ಶ್ರವಣಕುಮಾರ ಆದ್ರೂ ಅವ್ರ ಅಪ್ಪ ಅಮ್ಮನ್ನ ಕಾಡಲ್ಲಿ ಹೋಗಿ ಸೌದೆ ತಂದು ಕಡಿದು ಮಾರಿ ಜೀವನ ಸಾಗಿಸ್ತಾ ಇರ್ತಾನೆ. ತಂದೆ ತಾಯಿ ಒಂದಿನ, ಅಯ್ಯೋ ಮಗನೇ ಶ್ರವಣಕುಮಾರ, ಅಪ್ಪ ಮಗನೇ ಶ್ರವಣಕುಮಾರ, ನಿನ್ನಂತ ಮಗನ್ನ ಪಡೆದ ನಾವೇ ಧನ್ಯರು ಕಂದ ಅಂತ ಹೇಳ್ತಾರೆ. ತಾಯಿನೂ ಸಹ, ಹೌದು ಮಗನೇ, ನಾವು ಈ ಪ್ರಪಂಚವನ್ನ ನಿನ್ನ ಕಣ್ಣಿಂದ ನೋಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ತಂದೆ ತಾಯಿಗೆ ಮನಸ್ಸಲ್ಲಿ ಎಷ್ಟೋ ದಿನಗಳಿಂದ ಒಂದು ಆಸೆ ಇಟ್ಕೊಂಡಿರ್ತಾರೆ. ಮಗನ ಹತ್ರ ಕೇಳ್ತಾರೆ, ಅಯ್ಯೋ ಮಗನೇ ಶ್ರವಣಕುಮಾರ, ಮನಸ್ಸಲ್ಲಿ ಎಷ್ಟೋ ದಿನಗಳಿಂದ ಒಂದು ಆಸೆ ಇದೆ, ಹೇಳ ಅಂತ ಕೇಳ್ತಾರೆ. ಅದಕ್ಕೆ ಶ್ರವಣಕುಮಾರ, ಹೇಳಿ ಅಪ್ಪಾಜಿ, ಏನ್ ನಿಮ್ದು ಆಸೆ ಅಂತ ಕೇಳ್ತಾನೆ. ನಾವು ತೀರ್ಥಯಾತ್ರೆ ಮಾಡ್ಬೇಕು ಅನ್ಕೊಂಡಿದೀವಿ, ಆದ್ರೆ ಹೇಗ್ ಸಾಧ್ಯ, ನಮ್ ಹತ್ರ ಹಣ ಇಲ್ವಲ್ಲ ಅಂತ ಕೇಳ್ತಾನೆ. ನೀವೇನು ಯೋಚನೆ ಮಾಡ್ಬೇಡಿ ಅಪ್ಪಾಜಿ, ನಾನ್ ನಿಮ್ಮನ್ ತೀರ್ಥಯಾತ್ರೆ ಮಾಡಿಸ್ತೀನಿ ಅಂತ ಹೋಗಿ ಸ್ನೇಹಿತರ ಹತ್ರ ಸಹಾಯ ಕೇಳೋದಿಕ್ಕೆ ಅಂತ ಹೋಗ್ತಾನೆ. ಒಬ್ಬ ಸ್ನೇಹಿತ ಹೇಳ್ತಾನೆ, ನನ್ ಹತ್ರ ಹಣ ಇಲ್ಲ, ನನ್ ಹಣೆ ಬರಹನೇ ಸರಿ ಇಲ್ಲ ಅಂತ ಹೇಳ್ತಾನೆ. ಇನ್ನೊಬ್ಬ ಸ್ನೇಹಿತ ಹೇಳ್ತಾನೆ, ಹೇ ಶ್ರವಣ ಕುಮಾರ, ಹಾಸಿಗೆ ಇದ್ದಷ್ಟೇ ಕಾಲ್ ಚಾಚ್ಬೇಕು, ನಿನ್ನ ಆಸೆ ಎಲ್ಲ ತಂದ್ ಯಾಕೆ ನಮ್ ತಲೆ ಮೇಲೆ ಹಾಕ್ತಿದ್ಯಾ ಅಂತ ಬೈತಾನೆ. ಶ್ರವಣ ಕುಮಾರ ನಿರಾಶೆಯಿಂದ ದೇವರ ಬಳಿ ಹೋಗಿ, ಹೇ ದೇವರೇ, ನನ್ನಪ್ಪ ನನ್ನ ತಂದೆ ತಾಯಿಗಳು ತೀರ್ಥಯಾತ್ರೆ ಮಾಡ್ಬೇಕು ಅನ್ಕೊಂಡಿದ್ದಾರೆ, ಅವ್ರನ್ನ ತೀರ್ಥಯಾತ್ರೆ ಮಾಡ್ಸೋದಿಕ್ಕೆ ನನ್ಗೆ ಶಕ್ತಿ ಮತ್ತು ಯುಕ್ತಿಯನ್ನ ಕೊಡು ದೇವರೇ ಎಂದು ಮನೆಗೆ ಹೋಗ್ತಾನೆ. ಅಪ್ಪ ಅಮ್ಮ, ನೀವು ತೀರ್ಥಯಾತ್ರೆಗೆ ರೆಡಿಯಾಗಿ ಅಂತ ಹೇಳ್ತಾನೆ. ಆಗ ಶ್ರವಣಕುಮಾರನ ತಂದೆ ತಾಯಿಗೆ ತುಂಬಾ ಖುಷಿಯಾಗುತ್ತೆ. ತುಂಬಾ ಖುಷಿಯಿಂದ ತೀರ್ಥಯಾತ್ರೆಗೆ ಬೇಕಾದ ಎಲ್ಲಾ ಸಾಮಗ್ರಿಗಳನ್ನ ತೆಗೆದುಕೊಂಡು ತೀರ್ಥಯಾತ್ರೆಗೆ ರೆಡಿ ಆಗ್ತಾರೆ. ಆಗ ಶ್ರವಣಕುಮಾರ ಒಂದು ಒಂದು ಕೋಲನ್ನ ತಂದು, ಎರಡು ಬುಟ್ಟಿಗಳನ್ನ ತಂದು ತಕ್ಕಡಿಯನ್ನಾಗಿ ಮಾಡ್ತಾನೆ. ಅಪ್ಪ ಅಮ್ಮ, ಬನ್ನಿ ನೀವು ಇದ್ರಲ್ಲಿ ಕುತ್ಕೊಳ್ಳಿ ಅಂತ ಹೇಳಿ ಒಬ್ಬೊಬ್ರನ್ನೇ ಕರ್ಕೊಂಡ್ ಬಂದು ಆ ತಕ್ಕಡಿಯೊಳಗಡೆ ಕೂರಿಸ್ತಾನೆ ಕೂರಿಸ್ತಾನೆ. ಆಗ ಶ್ರವಣಕುಮಾರ ನಡೆದೇ ತೀರ್ಥಯಾತ್ರೆ ಮಾಡ್ತಾ ಇರ್ತಾನೆ. ಆಗ ಊರಿನ ಜನರು ಆಶ್ಚರ್ಯದಿಂದ ನೋಡ್ತಾ ಇರ್ತಾನೆ. ಶ್ರವಣಕುಮಾರ ದುಡ್ಡಿಲ್ದೇ ಇದ್ರು ಅವ್ರ ಅಪ್ಪ ಅಮ್ಮನ್ನ ತೀರ್ಥಯಾತ್ರೆ ಮಾಡಿಸ್ತಾ ಇದ್ದಾನೆ ಅಂತ ಎಲ್ಲರೂ ನೋಡ್ತಾ ಇರ್ತಾನೆ. ಶ್ರವಣಕುಮಾರ ಅವರ ತಂದೆ ತಾಯಿಗಳು ಯಮನೋತ್ರಿ, ಗಂಗೋತ್ರಿ, ಬದರೀನಾಥ, ಕೇದಾರನಾಥ ಎಲ್ಲವನ್ನ ನೋಡಿ ಶ್ರವಣಕುಮಾರನ ತಂದೆ ಕೇದಾರನಾಥದಲ್ಲಿ, ಹೇ ದೇವರೇ, ನಮ್ಮ ಜೀವನ ಸಾರ್ಥಕವಾಯಿತು, ನಮ್ಮ ಮಗ ನಮ್ಮನ್ನು ತೀರ್ಥಯಾತ್ರೆ ಮಾಡಿಸಿದ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಂತಾನೆ. ಅಪ್ಪ ಆಗ ಶ್ರವಣಕುಮಾರ ತಂದೆ ತಾಯಿಗಳು ಮನೆಗೆ ಬರ್ಬೇಕಾದ್ರೆ ವಿಶ್ರಾಂತಿಗಾಗಿ ಒಂದು ಮರದ ಕೆಳಗಡೆ ಕುತ್ಕೊಂತಾರೆ. ಶ್ರವಣಕುಮಾರ ಅಲ್ಲೇ ಪಕ್ಕದಲ್ಲೇ ಇದ್ದ ಸರಾಯು ನದಿಗೆ ಹೋಗಿ ನೀರ್ನ ತುಂಬ್ತಾ ಇರ್ತಾನೆ. ನೀರ್ ತುಂಬಬೇಕಾದ್ರೆ ಗುಳುಗುಳು ಗುಳುಗುಳು ಎಂಬ ಶಬ್ದ ಬರ್ತಾ ಇರುತ್ತೆ. ಅದೇ ಸಮಯಕ್ಕೆ ದಶರಥ ಮಹಾರಾಜ ಕೂಡ ಬೇಟೆಗೆಂದು ಬಂದಿರ್ತಾನೆ. ದಶರಥ ಮಹಾರಾಜ ಯೋಚಿಸ್ತಾನೆ, ಯಾವುದೋ ಪ್ರಾಣಿ ನೀರು ಕುಡಿಯಲು ಬಂದಿರ್ಬೇಕು ಅಂದ್ಕೊಂಡು ತನ್ನ ಶಬ್ದವೇದಿ ಬಾಣವನ್ನ ಬಿಡ್ತಾನೆ. ಆ ಬಾಣ ಹೋಗಿ ಶ್ರವಣಕುಮಾರನ ಹೆಡೆಗೆ ತಾಗುತ್ತೆ. ಆಗ ಶ್ರವಣಕುಮಾರ, ಅಯ್ಯೋ ಅಪ್ಪ, ಯಾರು ನನಗೆ ಬಾಣ ಹೊಡೆದಿದ್ದು ಅಂತ ನರಳಾಡ್ತಾ ಇರ್ತಾನೆ. ಆಗ ದಶರಥ ಮಹಾರಾಜ ಓಡಾಡಿ ಬರ್ತಾನೆ. ಬಾಲಕ, ಯಾರು ನೀನು ಎಂದು ಕೇಳ್ತಾನೆ. ನಾನು ಶ್ರವಣಕುಮಾರ, ನೀವೇ ನನಗ್ ಬಾಣ ಹೊಡೆದ್ರಿ ಅಂತ ಕೇಳ್ತಾನೆ. ನಾನು ಯಾವುದೋ ಪ್ರಾಣಿ ನೀರು ಕುಡಿಯಲು ಬಂದಿರ್ಬೇಕು ಅನ್ಕೊಂಡು ತನ್ನ ಶಬ್ದವೇದಿ ಬಾಣವನ್ನ ಬಿಟ್ಟೆ. ಆ ಬಾಣ ಬಂದು ನಿನಗೆ ತಾಕಿದೆ, ನನ್ನನ್ನು ಕ್ಷಮಿಸಿ ಬಿಡು ಎಂದು ಕೇಳ್ಕೊಳ್ತಾನೆ. ನಿಮ್ಮನ್ನು ಕ್ಷಮಿಸಬೇಕಾದದ್ದು ನಾನಲ್ಲ, ಅಲ್ಲಿ ನನ್ನ ವೃದ್ಧ ತಂದೆ ತಾಯಿಗಳು ಬಾಯಾರಿಕೆಯಿಂದ ನರಳುತ್ತಿದ್ದಾರೆ. ಈ ನೀರನ್ನ ಕೊಟ್ಟು ಅವರ ಹತ್ತಿರ ಕ್ಷಮೆ ಕೇಳಿ ಎಂದು ತನ್ನ ಪ್ರಾಣವನ್ನ ಬಿಡ್ತಾನೆ. ದಶರಥ ಮಹಾರಾಜ ಆ ನೀರನ್ನ ತೆಗೆದುಕೊಂಡು ವೃದ್ಧ ದಂಪತಿಗಳ ಹತ್ತಿರ ಬಂದು, ಏ ಪೂಜ್ಯರೇ, ಈ ನೀರನ್ನ ಕುಡಿಯಿರಿ ಅಂತ ಹೇಳ್ತಾನೆ. ಅದಕ್ಕೆ ಶ್ರವಣಕುಮಾರನ ತಂದೆ ಕೇಳ್ತಾರೆ, ನೀನ್ ಯಾರು, ನನ್ನ ಮಗ ಶ್ರವಣಕುಮಾರನೆಲ್ಲಿ ಅಂತ ಕೇಳ್ತಾನೆ. ನನ್ನನ್ನು ಕ್ಷಮಿಸಿ ಬಿಡಿ, ನಾನು ದಶರಥ ಮಹಾರಾಜ, ನನ್ನ ಶಬ್ದವೇದಿ ಬಾಣದಿಂದ ನಿಮ್ಮ ಮಗನ ಹತ್ಯೆಯಾಗಿದೆ ಎಂದು ಕೇಳ್ಕೊಳ್ತಾನೆ. ಏನು, ನನ್ನ ಮಗನ ಹತ್ಯೆಯಾಗಿದ್ಯಾ? ನೀನು ರಾಜ ಅಲ್ಲ, ಕೊಲೆ ಪಾತಕ. ನೋಡು, ನಾವು ಹೇಗೆ ಪುತ್ರ ವಿಯೋಗದಿಂದ ಸಾಯುತ್ತಿದ್ದೇವೋ ನೀನು ಹಾಗೆ ಪುತ್ರ ವಿಯೋಗದಿಂದ ಸಾಯುತ್ತೀಯ ಎಂದು ಶಾಪ ನೀಡಿ ಅವರು ಸಹ ಪುತ್ರ ವಿಯೋಗದಿಂದ ಸಾಯುತ್ತಾರೆ. ದಶರಥ ಮಹಾರಾಜ ಮೂವರ ಅಂತ್ಯ ಸಂಸ್ಕಾರವನ್ನ ಮಾಡಿ ಅರಮನೆಗೆ ಹೋಗ್ತಾನೆ. ಅವನು ಸಹ ತನ್ನ ಮಗ ರಾಮ ವನವಾಸಕ್ಕೆಂದು ಹೋಗಿದ್ದಾಗ ಅವನು ಸಹ ಪುತ್ರ ವಿಯೋಗದಿಂದ ಸಾಯುತ್ತಾನೆ.
ಈ ಕಥೆಯಿಂದ ನಮಗೆ ಕೆಲವು ನೀತಿಗಳು ತಿಳಿಬೋದು. ಮೊದಲನೇದು, ಶ್ರವಣಕುಮಾರನ ಪಿತೃಭಕ್ತಿ ಅಗಾಧವಾದುದು. ಶ್ರವಣಕುಮಾರನಂತೆಯೇ ನಾನು ಸಹ ನಮ್ಮ ತಂದೆ ತಾಯಿಗಳನ್ನು ನೋಡಿಕೊಳ್ಳುತ್ತೇನೆ. ನೀವು ಸಹ ನಿಮ್ಮ ತಂದೆ ತಾಯಿಗಳನ್ನು ನೋಡಿಕೊಳ್ಳಿ. ಈ ಕಥೆ ಇಲ್ಲಿಗೆ ಮುಕ್ತಾಯಗೊಂಡಿದೆ. ಧನ್ಯವಾದಗಳು.